ಈಗ ಅಂಗಾತ ಮಲಗಿ ಮಾಡುವಂಥ ಆಸನಗಳನ್ನು ಅಭ್ಯಾಸ ಮಾಡೋಣ. ಎರಡು ಕಾಲುಗಳನ್ನು ಜೋಡಿಸಿಕೊಳ್ಳಿ. ಎರಡು ಕೈಗಳನ್ನು ತೊಡೆ ಅಕ್ಕಪಕ್ಕ ತನ್ನಿ. ಊರ್ಧ್ವ ಪಾದ ಪ್ರಸಾರಿತ asana. ಉಸಿರು ತೆಗೆದುಕೊಳ್ತಾ ನಿಮ್ಮ ಎರಡೂ ಕಾಲುಗಳನ್ನು ಕೇವಲ 30 ಡಿಗ್ರಿ ಮಾತ್ರ ಮೇಲೆ ತಗೊಳ್ಳಿ. ಉಸಿರಾಟ ಸಹಜವಾಗಿರಲಿ. ನಂತರ ಉಸಿರು ತೆಗೆದುಕೊಳ್ತಾ 60 ಡಿಗ್ರಿ ಬನ್ನಿ. ಉಸಿರಾಟ ಸಹಜವಾಗಿರಲಿ. ನಂತರ 90 ಡಿಗ್ರಿ ಬನ್ನಿ. ಉಸಿರಾಟ ಸಹಜವಾಗಿರಲಿ. ಊರ್ಧ್ವ ಪಾದ ಪ್ರಸಾರಿತ asana. ಈ ಆಸನದಿಂದ ನಿಮಗೆ ಆಗುವಂಥ ಉಪಯೋಗ ಬೆನ್ನು ಮತ್ತು ಸೊಂಟದ ಭಾಗದ ನೋವನ್ನು ಕಡಿಮೆ ಮಾಡೋಕ್ಕೆ, ಹಾಗೆ ನಿಮ್ಮ ಹೊಟ್ಟೆಯ ಬೊಜ್ಜನ್ನು ಕರಗಿಸೋಕೆ ಬಹಳ ಉಪಯುಕ್ತವಾದಂಥ asana ಊರ್ಧ್ವ ಪಾದ ಪ್ರಸಾರಿತ asana. ಉಸಿರು ಬಿಡ್ತಾ ನಿಧಾನವಾಗಿ ಮತ್ತೆ 60 ಡಿಗ್ರಿ ಬನ್ನಿ. ಉಸಿರಾಟ ಸಹಜವಾಗಿರಲಿ. ಹಾಗೆ 30 ಡಿಗ್ರಿ ಬನ್ನಿ. ಉಸಿರಾಟ ಸಹಜವಾಗಿರಲಿ. ಉಸಿರು ಬಿಡ್ತಾ ನಿಧಾನವಾಗಿ ಕಾಲನ್ನು ಕೆಳಗಿಳಿಸ್ರಿ. ಮತ್ತೆ ಶವಾಸನಕ್ಕೆ ಬಂದು ವಿಶ್ರಾಂತಿ ತಗೊಳ್ಳಿ. ರಿಲ್ಯಾಕ್ಸ್.